Hi friends, Jabbi food ಫ್ಯಾಕ್ಟ್ರಿಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಸ್ಟಿಕ್ಕನ್ನು ಹೇಗೆ ಮಾಡೋದಂತ ಹೇಳಿ ನೋಡುವ. ಇದು ಸ್ಟಾರ್ಟರ್ ರೆಸಿಪಿ ಆಗಿರುತ್ತೆ ಅಥವಾ ನಮ್ಮ ಈವ್ನಿಂಗ್ ಸ್ನ್ಯಾಕ್ಸ್ ಕೂಡ ಆಗಿರುತ್ತೆ. ಮತ್ತು ಬೇಳೆ ಸಾರು ಮಾಡಿದವಾಗ ನೆಂಚ್ಕೊಳ್ಳೋಕ್ಕೇನು ಇಲ್ಲ ಅಂತ ಹೇಳಿದರೆ ಇದನ್ನು ಕೂಡ ಮಾಡ್ಕೊಳ್ಬೋದು. ತ್ರೀ ಇನ್ ಒನ್ ರೆಸಿಪಿ ಇದು. ಇದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮಾಡೋದಂತ ಹೇಳಿ ನೋಡುವ. ಇಲ್ಲಿ ನಾನು ಅನಿಯನ್ ತೊಗೊಂಡಿದ್ದೇನೆ. ಅನಿಯನನ್ನು ಸೇಮ್ ನಾನು ಯಾವ ಶೇಪಲ್ಲಿ ಕಟ್ ಮಾಡಿದ್ದೇನಲ್ವ ಅದೇ ಶೇಪಲ್ಲಿ ಕಟ್ ಮಾಡಬೇಕು. ಅದಾದಮೇಲೆ ಕ್ಯಾಪ್ಸಿಕಮ್ ತೊಗೊಂಡಿದ್ದೇನೆ, ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದಾದಮೇಲೆ ಟೊಮ್ಯಾಟೊವನ್ನು ತಗೊಳ್ತಾ ಇದ್ದೇನೆ. ಟೊಮ್ಯಾಟೊ ಏನಿದೆ ಅಲ್ವಾ, ನಮ್ಮ ಚಿಕನ್ ಸ್ಟಿಕ್ ರೆಸಿಪಿಗೆ ತುಂಬ ಜ್ಯೂಸಿ ಆಗಿರುವಂಥ ಒಂದು ಫ್ಲೇವರ್ ಕೊಡುತ್ತೆ. ಅದಕ್ಕೋಸ್ಕರ ಟೊಮ್ಯಾಟೊವನ್ನು ಕೂಡ ಮಸ್ಟ್ ಆ್ಯಂಡ್ should ಹಾಕ್ಕೊಳ್ಳೇಬೇಕು. ಟೊಮ್ಯಾಟೊವನ್ನು ಕೂಡ ನಾನು ಬೀಜವನ್ನು ಸ್ವಲ್ಪ ತೆಗೆದು ನಾನು ಯಾವ ಶೇಪಲ್ಲಿ ಕಟ್ ಮಾಡಿದ್ದೇನಲ್ವ ಅದೇ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕರೆಕ್ಟಾಗಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಇವತ್ತಿನ ರೆಸಿಪಿಯ ಮೇನ್ ಇಂಗ್ರೀಡಿಯೆಂಟ್ಸ್ ಆಗಿರುವಂಥದ್ದು ಚಿಕನ್. ಚಿಕನನ್ನು ನಾನು ಬೋನ್ಲೆಸ್ ತೊಗೊಂಡಿದ್ದೇನೆ. ಬೋನ್ಲೆಸ್ ಚಿಕನನ್ನು ಚೆನ್ನಾಗಿ ತೊಳ್ಕೊಂಡಿದ್ದೇನೆ, ಸಣ್ಣ ಸಣ್ಣಕ್ಕೆ ಕಟ್ ಮಾಡಿದ್ದೇನೆ. ಕಟ್ ಮಾಡಿಕೊಂಡು ಅದರೊಳಗಿರುವಂತಹ ಎಲ್ಲ ನೀರನ್ನು ತೆಗೆದಿದ್ದೇನೆ. ಅದಾದಮೇಲೆ ಚಿಕನ್ ಮ್ಯಾರಿನೇಷನ್ ಮಾಡಲಿಕ್ಕೋಸ್ಕರ ನಾನು ಹಂಗ್ ಕರ್ಡ್ ತೊಗೊಂಡಿದ್ದೇನೆ. ಅಂದರೆ ಒಂದು ಕರ್ಡನ್ನು ತಗೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಹಿಂಡ್ಕೊಂಡು ಅದರಲ್ಲಿ ನೀರಿರುವಂಥದ್ದೆಲ್ಲ ತೆಗೆದಿದ್ದೇನೆ. ಅದಾದಮೇಲೆ one tablespoon chilli powder, half tablespoon ಆಗುವಷ್ಟು ಧನಿಯಾ ಪೌಡರ್, ಕಾಲು ಚಮಚದಷ್ಟು ಅರಿಶಿನದ ಹುಡಿ, ಇದಿಷ್ಟನ್ನು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ಳುವ. ಅದಾದಮೇಲೆ ಲವಂಗ, ಕಾಳುಮೆಣಸು, ದಾಲ್ಚಿನ್ನಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ಳುವ. ಕಾಳುಮೆಣಸು ತುಂಬ ಇಂಪಾರ್ಟೆಂಟ್ ಈ ರೆಸಿಪಿಗೆ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಪೌಡರ್ ಮಾಡಿಟ್ಕೊಳ್ಳುವ. ಅದಾದಮೇಲೆ ನಮ್ಮ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದಷ್ಟನ್ನು ಹಾಕ್ಕೊಳ್ಳುವ. ಜಿಂಜರ್ ಗಾರ್ಲಿಕ್ ನಾನು ದಪ್ಪ ದಪ್ಪಗೆ ಕುಟ್ಕೊಂಡಿದ್ದೇನೆ, ಫ್ರೆಶ್ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚಿಕನನ್ನು ಸೈಡಿಗೆ ಎತ್ತಿಟ್ಕೊಳ್ಳುವ. ಅದಾದಮೇಲೆ ನಮ್ಮ ಈ ವೆಜಿಟೇಬಲ್ಸ್ ಏನಿತ್ತಲ್ವ, ಅನಿಯನ್ ಮತ್ತು ಕ್ಯಾಪ್ಸಿಕಮ್, ಟೊಮ್ಯಾಟೊ, ಇದಿಷ್ಟಕ್ಕೆ ನಾವು ಸ್ವಲ್ಪ ಮ್ಯಾರಿನೇಷನ್ ಮಾಡುವ. ಮ್ಯಾರಿನೇಷನ್ ಏನಂತ ಹೇಳಿದರೆ, ಚಿಕನ್ಗೆ ಯಾವ ಮ್ಯಾರಿನೇಟ್ ಮಾಡಿದ್ವಲ್ವ, ಯಾವ ಮಸಾಲೆ ಹಾಕಿ ಸೇಮ್ ಮಸಾಲೆಯನ್ನು ಸ್ವಲ್ಪ ಸ್ವಲ್ಪ ಎತ್ತಿಟ್ಕೊಳ್ಬೇಕು. ಅದೇ ಮಸಾಲೆಯನ್ನು ಇದಕ್ಕೆ ಹಾಕುವ. ಯಾಕಂತ ಹೇಳಿದರೆ ನಾನು ಚಿಕನನ್ನು ಮ್ಯಾರಿನೇಟ್ ಮಾಡಿ ಒಂದು ಒನ್ ಅವರ್ ತನಕ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮತ್ತು ವೆಜಿಟೇಬಲ್ಸನ್ನು ಹೀಗೆ ಮ್ಯಾರಿನೇಟ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಡೋಕ್ಕಾಗಲ್ಲ ಅಲ್ವಾ, ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಚಿಕನನ್ನು ನಾನು ಒಂದು ಗಂಟೆಗಳ ಕಾಲ ಮ್ಯಾರಿನೇಟ್ ಮಾಡಿ ಅದನ್ನು ಹೊರಗೆ ತೆಗೆದಾದಮೇಲೆ ನಮ್ಮ ವೆಜಿಟೇಬಲ್ಸ್ಗೆ ಎಲ್ಲ ಮಸಾಲೆಯನ್ನು ಹಾಕ್ಕೊಳ್ಳುವ. ಸೇಮ್ ಮಸಾಲೆ ಚಿಕನ್ಗೆ ಏನು ಹಾಕ್ಕೊಂಡಿದ್ವಲ್ವ ಅದನ್ನೇ ಹಾಕ್ಕೊಳ್ಳುವ. ಅದಾದಮೇಲೆ ಒಂದು ಗಂಟೆ ಆದಮೇಲೆ ಚಿಕನನ್ನು ಹೊರಗೆ ತೆಗೆದು ನಮ್ಮ ಈ ವೆಜಿಟೇಬಲ್ಸ್ ಏನಿತ್ತಲ್ವ ಅದೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೇನೆ. ಅದಾದಮೇಲೆ ನಮ್ಮ ಮಸಾಲೆ ಏನಿದೆ ಅಲ್ವಾ, ನಮ್ಮ ವೆಜಿಟೇಬಲ್ಸ್ ಮತ್ತು ಚಿಕನನ್ನು ಬಿಟ್ಟು ಎಲ್ಲೂ ಹೋಗಬಾರ್ದಂತ ಹೇಳಿ ಅದಕ್ಕೆ ನಾನು ಏನು ಮಾಡಿದ್ದೇನೆ ಅಂದರೆ ಸ್ವಲ್ಪ ಕಾರ್ನ್ಫ್ಲವರ್ ಹಾಕಿದ್ದೇನೆ. ನಿಮ್ಮ ಹತ್ರ ಕಾರ್ನ್ಫ್ಲವರ್ ಇಲ್ಲ ಅಂದರೆ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ಬೋದು.
ಅದಾದಮೇಲೆ ಒನ್ ಬೈ ಒನ್ ಇದನ್ನು ನಾನು ಸ್ಟಿಕ್ಕಲ್ಲಿ ಪೋಣಿಸ್ತಾ ಹೋಗ್ತಾ ಇದ್ದೇನೆ ನೋಡಿ. ಈ ಥರ ಸ್ಟಿಕ್ ತಗೊಂಡು ಚಿಕನ್ ಆಯಿತು, ಕ್ಯಾಪ್ಸಿಕಮ್, ಆಮೇಲೆ ಟೊಮ್ಯಾಟೊ, ಮತ್ತು ಚಿಕನ್, ಕ್ಯಾಪ್ಸಿಕಮ್, ಟೊಮ್ಯಾಟೊ, ಹೀಗೆ ಒನ್ ಬೈ ಒನ್ ಹಾಕ್ಕೊಂಡು ಸ್ಟಿಕ್ ಒಳಗೆ ಸೇರಿಸ್ಕೊಂಡು ಪೋಣಿಸ್ಕೊಂಡು ನಾವು ಹಾರವನ್ನು ಹೇಗೆ ಪೋಣಿಸ್ತೇವಲ್ವ ಅದೇ ಥರ ಪೋಣಿಸ್ಕೊಂಡು ಇಟ್ಕೊಂಡಿದ್ದೇನೆ. ನಾಲ್ಕು ಸ್ಟಿಕ್ ನನಗೆ ರೆಡಿ ಆಯಿತು ನೋಡಿ. ಕಾಲು ಕಿಲೋ ಚಿಕನ್ ತೊಗೊಂಡಿದ್ನಲ್ವ, ಆ ಕಾಲು ಕಿಲೋ ಚಿಕನಲ್ಲಿ ನನಗೆ ಒಂದು ನಾಲ್ಕು ಸ್ಟಿಕ್ ರೆಡಿ ಆಯಿತು. ಅದಾದಮೇಲೆ ನೋಡಿ, ಅದನ್ನು ನಾವು ಫ್ಯಾ ಪ್ಯಾನಲ್ಲಿ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ನೆನಪಲ್ಲಿ ಏನು ಇಟ್ಕೊಳ್ಬೇಕಂತ ಹೇಳಿದರೆ, ಡೀಪ್ ಫ್ರೈ ಮಾಡಲೇಬಾರ್ದು, ಶಾಲೋ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಫಸ್ಟಿಗೆ ಇಟ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಹೈ ಫ್ಲೇಮ್ ಯಾಕಂತ ಹೇಳಿದರೆ, ಮೇಲಿನ ಪದರವನ್ನು ಗಟ್ಟಿಯಾಗಿ ಫಸ್ಟ್ ಅದು ಕೋಟಿ ನಾವೇನು ಮಾಡಿರ್ತೇವಲ್ವ ಚೆನ್ನಾಗಿ ಫ್ರೈ ಆಗಬೇಕು. ಅದಾದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು ಲಾಸ್ಟಿಗೆ, ಫಸ್ಟಿಗೆ ಹೈ ಫ್ಲೇಮಲ್ಲೇ ನಾವು ಇದನ್ನ ಬೇಯಿಸ್ಕೊಳ್ಬೇಕು, ನೆನಪಲ್ಲಿ ಇಟ್ಕೊಳ್ಳಿ. ಎಲ್ಲವನ್ನ ನಾವು ಹೈ ಫ್ಲೇಮಲ್ಲಿ ನಾವೇನಾದರೂ ಕುಕ್ ಮಾಡಿದರೆ ನಮ್ಮ ನಮ್ಮ ಸ್ಟಿಕ್ ಏನಿರುತ್ತಲ್ವ ಎಲ್ಲ ಸುಟ್ಟೋಗುತ್ತೆ. ಅದಕ್ಕೋಸ್ಕರ ಫಸ್ಟಿಗೆ ಹೈ ಫ್ಲೇಮ್, ಆಮೇಲೆ ಲೋ ಫ್ಲೇಮ್. ನೋಡಿ, ನಮ್ಮ ಈಗ ಚಿಕನ್ ಸ್ಟಿಕ್ ಏನಿದೆ ಅಲ್ವಾ ರೆಡಿ ಆಗಿದೆ ನಮ್ಮ ಸರ್ವಿಂಗ್ ಪ್ಲೇಟ್ಗೆ ಹೋಗ್ಲಿಕ್ಕೋಸ್ಕರ. ನೋಡಿ, ಈ ಥರ ಸರ್ವಿಂಗ್ ಪ್ಲೇಟಲ್ಲಿ ನಮ್ಮ ಚಿಕನ್ ಸ್ಟಿಕ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ತುಂಬ ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ ಮತ್ತು ಏನಾದರೂ ಫಂಕ್ಷನ್ ಮಾಡಿದವಾಗ ಸ್ಟಾರ್ಟರ್ ರೆಸಿಪಿಗೆ ಕೂಡ ಇದು ಯೂಸ್ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಪುದೀನ ಚಟ್ನಿಯನ್ನು ಮಾಡಿಕೊಂಡು ಇದರೊಳಗೆ ನಾವು ತಿನ್ಬೋದು. ಪುದೀನ ಮತ್ತು ಕೊತ್ತಂಬರಿ, ಹಸಿಮೆಣಸು ಇದನ್ನು ನಾವು ಪೇಸ್ಟ್ ಮಾಡಿಕೊಂಡು ಕರ್ಡ್ ಇರುತ್ತಲ್ವ ಮೊಸರು, ಅದರೊಳಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಗ್ರೀನ್ ಚಟ್ನಿ ರೆಡಿ ಆಗುತ್ತೆ. ಇದರೊಟ್ಟಿಗೆ ತಿನ್ನಿ, ಬೇರೆಯವರಿಗೆ ತಿನ್ನಿಸಿ, ನೀವು ಕೂಡ ತಿನ್ನಿ, ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಡಿಲಿಷಿಯಸ್ ಆಗಿ ಕಾಣ್ತಾ ಇದೆ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಇದನ್ನು ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. Thanks for watching.